ಹಾಯ್ ಫ್ರೆಂಡ್ಸ್, ಎಲ್ಲರೂ ಇದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇಂಗಾ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಫಸ್ಟ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿರೋ ಬೆಲ್ಲಕ್ಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟು ಈ ಥರ ಶೇಂಗಾನ ಹುರ್ಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಗಿಬೇಕು. ಮತ್ತು ಸಿಪ್ಪೆನೇ ಬೇರೆ ಮಾಡಿರಿ, ಈ ಶೇಂಗಾನೇ ಬೇರೆ ಮಾಡಿರಿ. ಆಮೇಲೆ ಬೆಲ್ಲನ ಕುಟ್ಕೊಳ್ಳಿ. ಆಮೇಲೆ ಶೇಂಗಾನ ಒಂದು ಮಿಕ್ಸಿ ಜಾರಿಗೆ ಇಟ್ಕೊಂಡು ಅದನ್ನ ಮಿಕ್ಸಿಗೆ ಹಾಕಬೇಕು. ಆಮೇಲೆ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡು ಇದನ್ನು ನೀರು ಹಾಕ್ಕೊಂಡು ಪಾಕ ಮಾಡಿರಿ. ಒಂದು 5 ಏಲಕ್ಕಿ ಆ್ಯಂಡ್ ಒಂದು 5-6 ಲವಂಗ ಪುಡಿ ಮಾಡಿ ಮಿಕ್ಸ್ ಮಾಡಿ. ಶೇಂಗಾನ ನೀವೇನು ರುಬ್ಕೊಂಡಿದ್ರಲ್ಲ, ಅದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ಶೇಂಗಾನ ಈ ಥರ ಎಲ್ಲ ಪುಡಿಯಾಗಿರುತ್ತೆ. ಆಮೇಲೆ ಇದು ಒಣಶುಂಠಿ ಪುಡಿ ಮತ್ತು ನೀವು ಈ ಏಲಕ್ಕಿ ಪುಡಿ ಏನು ಜಪ್ಕೊಂಡಿರ್ತಾರಲ್ಲ, ಅದನ್ನ ಇದ್ರ ಜೊತೆ ಮಿಕ್ಸ್ ಮಾಡಿ. ಬೆಲ್ಲ ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಕೊಳ್ಳಿ. ಆಮೇಲೆ ಇದನ್ನು ಚೆಕ್ ಮಾಡಿ. ಆಮೇಲೆ ಬೆಲ್ಲದ ಪಾಕನ ಸೋಸ್ಕೊಳ್ಳಿ. ಆಮೇಲೆ ಚೆನ್ನಾಗಿ ನಾದ್ಕೊಳ್ಳಿ. ಬೇಕಾದರೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಉಂಡೆ ಕಟ್ಕೊಳ್ಳಿ. ಇದು ಭಾಳ ಸುಡ್ತಾ ಇರುತ್ತೆ, ಅದಕ್ಕಾಗಿ ಹುಷಾರಾಗಿ ಮಾಡಿ. ಎಲ್ಲ ಮಾಡಾದ್ಮೇಲೆ ನಮ್ಮ ಶೇಂಗಾ ಉಂಡೆ ರೆಡಿಯಾಗಿದೆ. ಆಮೇಲೆ ಇದ್ರ ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.